ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ darshan ಸದ್ಯ ಮಧ್ಯಂತರ ಬೇಲನ್ನ ಪಡೆದುಕೊಂಡು ಹೊರಗಿದ್ದಾರೆ. ಇದರ ನಡುವೆ ಮತ್ತೊಂದು ಬೆಳವಣಿಗೆ. ಮಧ್ಯಂತರ ಜಾಮೀನು ಪಡೆದಂತಹ ನಟ darshan ಹೊಸ ವರಸೆ. ಜಾಮೀನು ವಿಸ್ತರಣೆ ಮಾಡುವಂತೆ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ. ಇಂದು ಮಧ್ಯಾಹ್ನ ಬೇಲ್ ವಿಸ್ತರಣೆಯ ಅರ್ಜಿ ವಿಚಾರಣೆಯ ಸಾಧ್ಯತೆ ಇದೆ. darshan ಶಸ್ತ್ರಚಿಕಿತ್ಸೆ ದಿನಾಂಕ ನಿಗದಿ ಆಗದ ಹಿನ್ನೆಲೆಯಲ್ಲಿ ಈ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಅಲ್ಲದೆ ಮಧ್ಯಂತರ ಜಾಮೀನು ಮುಕ್ತಾಯದ ಹಂತ ಕೂಡ ತಲುಪಿದೆ. Which is expected, ಇದು ನಿರೀಕ್ಷಿತವೇ. ಆದರೂ ಸಿ ವಿ ನಾಗೇಶ್ ಅವರು ನ್ಯಾಯಾಲಯದಲ್ಲಿ ಒಂದು ವಾದವನ್ನು ಮಂಡಿಸಿದರು. ಏನದು ನೋಡೋದಾದರೆ, ವಿಚಾರಣಾ ದಿನ ಆರೋಪಿ ಆತ ಖೈದಿಯಲ್ಲ ಅಂತ ಸಂದರ್ಭದಲ್ಲಿ ಆರೋಗ್ಯ ವಿಚಾರಣೆ ದಿನ ಆರೋಪಿಯ ಹಕ್ಕು, ಅದನ್ನು ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯ ಇಲ್ಲ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೂ ಕೂಡ ಪ್ಯಾರಲಿಸಿಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ತೀವ್ರ ಬೆನ್ನು ನೋವಿನಿಂದ ನಟ darshan ಬಳಲ್ತಾ ಇದ್ದಾರೆ. ಶಸ್ತ್ರಚಿಕಿತ್ಸೆ ಅನಿವಾರ್ಯ ಅನ್ನುವಂಥ ವಿಚಾರವನ್ನು ಮಂಡಿಸಿದರು. ಅಂತೆಯೇ ಮಧ್ಯಂತರ ಜಾಮೀನನ್ನು ಕೂಡ ಪಡೆದುಕೊಂಡಿದ್ದಾರೆ. ಆದರೆ ಶಸ್ತ್ರಚಿಕಿತ್ಸೆ ಆಯ್ತಾ? ಇಲ್ಲ. ಶಸ್ತ್ರಚಿಕಿತ್ಸೆಗೆ ದಿನಾಂಕ ನಿಗದಿಯಾಗದ ಹಿನ್ನೆಲೆಯಲ್ಲಿ ಇದೀಗ ನ್ಯಾಯಾಲಯಕ್ಕೆ ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಶಸ್ತ್ರಚಿಕಿತ್ಸೆಯ ದಿನಾಂಕ ನಿಗದಿಯಾಗದ ಹಿನ್ನೆಲೆಯಲ್ಲಿ ಜಾಮೀನನ್ನು ವಿಸ್ತರಣೆ ಮಾಡಿ ಅನ್ನುವಂಥ ವಿಚಾರ. ಇದರ ನಡುವೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯ ಹಂತಕ್ಕೆ ಬಂದಿರುವುದರಿಂದಾಗಿ ಅಟ್ ಎನಿ ಕಾಸ್ಟ್ ಆ ಮಧ್ಯಂತರ ಜಾಮೀನು, ವೈದ್ಯಕೀಯ ಜಾಮೀನೇನು darshan ಪಡ್ಕೊಂಡಿದ್ದಾರೆ ಅದು ಮುಗೀತಾ ಇದ್ದಂಗೆ it has to go to, ಅವರು ಜೈಲಿಗೆ ಹೋಗಲೇಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಇದೀಗ ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಇಂದು ಮಧ್ಯಾಹ್ನ ಬೇಲ್ ವಿಸ್ತರಣೆ ಅರ್ಜಿಯ ವಿಚಾರಣೆಯ ಸಾಧ್ಯತೆ ಇದೆ. ಜಾಮೀನು ವಿಸ್ತರಣೆ ಮಾಡುವಂತೆ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯನ್ನು ಮಾಡಿರೋದ್ರಿಂದಾಗಿ ಈ ವಿಸ್ತರಣೆ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ನ್ಯಾಯಾಲಯ ಯಾವ ನಿಲುವಿಗೆ ಬರುತ್ತೆ ಅದು ನೋಡಬೇಕು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಶಸ್ತ್ರಚಿಕಿತ್ಸೆಗಾಗಿ ಮಧ್ಯಂತರ ವೈದ್ಯಕೀಯ ಜಾಮೀನನ್ನು ನಟ darshan ಪಡೆದುಕೊಂಡಿದ್ರು. ಇದೀಗ ಮತ್ತೊಂದು ಜಾಮೀನು ವಿಸ್ತರಣೆಯ ಅರ್ಜಿಯನ್ನು ಸಲ್ಲಿಸಿರೋದ್ರಿಂದಾಗಿ ಆ ಅರ್ಜಿಯಲ್ಲಿ ಯಾವ ಕಾರಣವನ್ನು ಕೊಟ್ಟಿದ್ದಾರೆ ಭವ್ಯ?
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಮಧ್ಯಾಹ್ನ ಎರಡು ಮೂವತ್ತು ಸುಮಾರಿಗೆ ಅರ್ಜಿ ವಿಚಾರಣೆ ನಡೆಯುತ್ತೆ. ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಅವರು ಕೆಲವೊಂದು ವಿಚಾರಗಳನ್ನ ಕೂಡ ಮುಂದಿಡ್ತಾರೆ. ಯಾಕಂದ್ರೆ ಈಗಾಗಲೇ darshan ಪರ ವಕೀಲರು ಮಧ್ಯಂತರ ಜಾಮೀನು ವಿಸ್ತರಣೆಗೆ ಅರ್ಜಿಯನ್ನ ಹಾಕುವ ಎಲ್ಲಾ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆ ಮುಕ್ತಾಯ ಹಂತ ತಲುಪಿರುವಂತದ್ದು. ಹೀಗಾಗಿ ಇನ್ನೂ ಕೂಡ ಅವರಿಗೆ ಶಸ್ತ್ರಚಿಕಿತ್ಸೆ ಆಗಿಲ್ಲ. ಸೊ ಹೀಗಾಗಿ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾಗಿದೆ. darshan ಅನಾರೋಗ್ಯ ಮತ್ತಷ್ಟು ಕಂಡೀಷನ್ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋ ರೀತಿಯಾಗಿ ಒಂದು ವಾದವನ್ನು ಕೂಡ ಮಾಡ್ತಾರೆ. ಆದ್ರೆ ಇದಕ್ಕೆ ಕೌಂಟರ್ ಆಗಿ ಎಸ್ ಪಿ ಪಿ ಅವರು ಕೂಡ ಮಧ್ಯಂತರ ಜಾಮೀನನ್ನ ಅಂದ್ರೆ ಸ್ಥಗಿತ ಮಾಡ್ಬೇಕಂದ್ರೆ ರದ್ದು ಮಾಡ್ಬೇಕಂತ ವಾದ ಮಾಡುವ ಎಲ್ಲಾ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಇಲ್ಲಿವರೆಗೆ ಮಧ್ಯಂತರ ಜಾಮೀನು ಕೊಡುವ ಸಂದರ್ಭದಲ್ಲಿ ಅವರಿಗೆ ಬೆನ್ನು ನೋವು ಇದೆ ಅನ್ನೋ ಕಾರಣಕ್ಕಾಗಿ ಹೆಚ್ಚಿನ ಚಿಕಿತ್ಸೆಗೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿರುವಂತದ್ದು. ಆದ್ರೆ ಈಗಾಗ್ಲೇ ಆರು ವಾರಗಳ ಕಾಲದಲ್ಲಿ ಈಗಾಗ್ಲೇ ಬಹಳಷ್ಟು ದಿನ ಮುಕ್ತಾಯವಾಗಿರುವಂತದ್ದು. ಸೊ ಇಲ್ಲಿವರೆಗೆ ಫಿಸಿಯೋಥೆರಪಿ ಹಾಗೇನೆ ಶಸ್ತ್ರಚಿಕಿತ್ಸೆ ನಡೆದಿಲ್ಲ. ಸೊ ಹೀಗಾಗಿ ಇವತ್ತು ಮಧ್ಯಂತರ ಜಾಮೀನು ಮತ್ತಷ್ಟು ವಿಸ್ತರಣೆ ಮಾಡಿದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರ ತನಿಖೆ ಸರಿಯಿಲ್ಲ ಅನ್ನೋ ರೀತಿಯಲ್ಲಿ darshan ವಕೀಲರು ಕೂಡ ವಾದ ಮಾಡ್ತಾ ಇರುವಂತದ್ದು. ಒಂದು ವೇಳೆ ಮಧ್ಯಂತರ ಜಾಮೀನು ಮತ್ತಷ್ಟು ವಿಸ್ತರಣೆ ಮಾಡಿದ್ರೆ ಸಾಕ್ಷ್ಯನಾಶಗಳ ಸಾಧ್ಯತೆ ಇರೋದು, ಹಾಗೇನೆ ಸಾಕ್ಷಿಗಳ ಮೇಲೆ ಒತ್ತಡ ಹಾಕುವ ಸಾಧ್ಯತೆ ಇರುವಂತದ್ದು, ಹಾಗೇನೆ ರೇಣುಕಾಸ್ವಾಮಿ ಕುಟುಂಬಸ್ಥರ ಮೇಲೆ ಒತ್ತಡ ಹಾಕುವ ಎಲ್ಲಾ ರೀತಿಯ ಲಕ್ಷಣ ಇದೆ ಅನ್ನೋ ರೀತಿಯಾಗಿ ಎಸ್ ಪಿ ಪಿ ಅವರು ಇವತ್ತು ವಾದ ಮಂಡನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗೇನೆ ಈ ಹಿಂದೆ ಅಂದ್ರೆ ಕಳೆದ ಎರಡು ಮೂರ್ ನಾಲ್ಕು ದಿವಸಗಳ ಹಿಂದೆ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರ ಗೌಡ ವಕೀಲರು ಕೂಡ ವಕಾಲತ್ತು ವಹಿಸಿದ್ರು, ಹಾಗೇನೆ darshan ಪರ ವಕೀಲರು ಕೂಡ ವಕಾಲತ್ತು ವಹಿಸಿದ್ರು. ಸೊ ಇವತ್ತು ಎಸ್ ಪಿ ಪಿ ಅವರ ವಾದ ಅಂದ್ರೆ ಪ್ರತಿವಾದವಾಗಿತ್ತು. ಆದ್ರೆ ಇವತ್ತು ಮಧ್ಯಂತರ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೆಯುವ ಎಲ್ಲಾ ರೀತಿಯಾದಂತಹ ಸಾಧ್ಯತೆ ಇರುವಂತದ್ದು. ದಿವ್ಯಾ,
ಚಾನ್ಸಸ್ ಎಷ್ಟಿದೆ ಅಂತ ಹೇಳಿ, ಯಾಕಂದ್ರೆ ಮಧ್ಯಂತರ ವೈದ್ಯಕೀಯ ಜಾಮೀನನ್ನು ಪಡೆದುಕೊಂಡಾಗ ಕೊಟ್ಟ ಪ್ರಮುಖ ಕಾರಣ ಅಂದರೆ ಶಸ್ತ್ರಚಿಕಿತ್ಸೆ ಟೆನಿಕಾಸ್ಟ್ ಆಗಬೇಕು ಅಂತ ಹೇಳಿ. ಈಗ ಶಸ್ತ್ರಚಿಕಿತ್ಸೆಯೂ ಆಗಿಲ್ಲ, ಜಾಮೀನು ಕಂಟಿನ್ಯೂ ಅಂದಾಗ ಒಂದು ಸರಿಯಾದಂಥ ನಿಲುವನ್ನು ನ್ಯಾಯಾಲಯ ವ್ಯಕ್ತಪಡಿಸುವಂಥ ಸಾಧ್ಯತೆ ಇರುತ್ತಲ್ವ ಭವ್ಯ?
ಖಂಡಿತ. ಯಾಕಂದ್ರೆ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಿರುವಂತದ್ದು, ಇನ್ನೇನು ನಾಲ್ಕೈದು ದಿವಸಗಳು ಮಾತ್ರ ಉಳಿದಿರುವಂತದ್ದು. ಅದರಲ್ಲೂ ಕೂಡ ಇವರು ವಾದ ಮಾಡುವ ಸಂದರ್ಭದಲ್ಲಿ ದರ್ಶನ್ಗೆ ಒಂದು ವೇಳೆ ಶಸ್ತ್ರಚಿಕಿತ್ಸೆಗೆ ಒಳಪಡಿಸದೇ ಇದ್ರೆ ಲಕ್ವ ಹೊಡೆಯುವ ಸಾಧ್ಯತೆ ಇದೆ, ಹಾಗೇನೆ ಅವ್ರಿಗೆ ನಡೆಯೋದಕ್ಕೆ ಆಗಲ್ಲ ಅನ್ನೋ ರೀತಿಯಾಗಿ ವಾದ ಮಾಡಿದ್ರು. ಆದ್ರೆ ಇಲ್ಲಿವರೆಗೆ darshan ಏನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ, ಆದ್ರೆ ಅವ್ರಿಗೆ ಇನ್ನೂ ಕೂಡ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿಲ್ಲ. ಅಂದ್ರೆ ಈಗಾಗ್ಲೇ ಹೈಕೋರ್ಟ್ ನ ತೀರ್ಪಲ್ಲಿ ಏನಿತ್ತಂದ್ರೆ ಒಂದು ವಾರಗಳ ಕಾಲ ಪ್ರತಿ ಒಂದು ವಾರ ವಾರ ರಿಪೋರ್ಟ್ ಅನ್ನ ಕೊಡ್ಬೇಕಂತ. ಸೊ ಕಳೆದ ವಾರ ಕೂಡ ಅವರು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿರ್ಲಿಲ್ಲ. ಸೊ ಹೀಗಾಗಿ ಇವತ್ತು ಎಸ್ ಪಿ ಪಿ ಅವರು ಕೆಲವೊಂದು ಬಹಳಷ್ಟು ವಿಚಾರಗಳನ್ನ ಇಟ್ಟುಕೊಂಡು ವಾದ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ darshan ಬಳ್ಳಾರಿ ಜೈಲಲ್ಲಿ ಅಂದ್ರೆ ಆಗಲ್ಲ ಅನ್ನೋದ ಕಾರಣಕ್ಕಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೊ ಅಲ್ಲಿ ಅವರು ಐಷಾರಾಮಿ ಜೀವನವನ್ನೇ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಅವರಿಗೆ ಫೆಸಿಲಿಟಿ ಸಿಗುತ್ತೆ. ಸೊ ಹೀಗಾಗಿ ಮಧ್ಯಂತರ ಜಾಮೀನನ್ನ ವಿಸ್ತರಣೆ ಮಾಡ್ಲೇಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಎಸ್ ಪಿ ಪಿ ಅವರು ಬಲವಾದ ವಾದ ಮಂಡನೆ ಮಾಡ್ತಾರೆ. ಆದ್ರೆ ಇದಕ್ಕೆ ಕೌಂಟರ್ ಆಗಿ darshan ಪರ ಹಿರಿಯ ವಕೀಲ ಯಾವ ರೀತಿ ವಾದ ಮಾಡ್ತಾರೆ ಅನ್ನೋದು ಪ್ರಮುಖ ಆಗಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಕೂಡ ನ್ಯಾಯಮೂರ್ತಿಗಳು ಕೇಳಿದ್ರು ಎಲ್ಲಿಗೆ ವರೆಗೆ ಬಂತು ಅಂದ್ರೆ darshan ಆರೋಗ್ಯ ಅಂತ. ಈ ಸಂದರ್ಭದಲ್ಲಿ ಅವರ ಉತ್ತರ ಏನಾಗಿತ್ತಂದ್ರೆ ವೈದ್ಯಕೀಯ ರಿಪೋರ್ಟ್ ಇನ್ನೂ ಕೂಡ ಅಂದ್ರೆ ಯಾವಾಗ ಶಸ್ತ್ರಚಿಕಿತ್ಸೆ ಮಾಡ್ಬೇಕು ಅನ್ನೋದನ್ನ ತಿಳಿಸಿಲ್ಲ. ಸೊ ವೈದ್ಯರು ಯಾವಾಗ ಹೇಳ್ತಾರೆ ಆ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀವಿ ಅಂತ. ಆದ್ರೆ ಇಲ್ಲಿವರೆಗೆ ಏನು ಆರು ವಾರಗಳ ಕಾಲ ಬಹಳಷ್ಟು ವಿಚಾರಗಳು ಕೂಡ ನಡೆದಿರುವಂತದ್ದು. ಸೊ ಪೊಲೀಸರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಸೊ ಇವತ್ತು darshan ಭವಿಷ್ಯನೇ ನಿರ್ಧಾರ ಆಗುತ್ತೆ ಅಂತ ಹೇಳ್ಬೋದು ದಿವ್ಯಾ.
ಈ ವಾರ ವಾರಕ್ಕೂ ಮೆಡಿಕಲ್ ರಿಪೋರ್ಟ್ ಅನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ಅನ್ನುವಂಥ ಷರತ್ತನ್ನು ವಿಧಿಸಿದ್ರದ, ಅದೆಲ್ಲವೂ ಫಾಲೋ ಆಗಿರುತ್ತಾ ಭವ್ಯ?
ಖಂಡಿತ ಇಲ್ಲ. ಯಾಕಂದ್ರೆ ಕಳೆದ ವಿಚಾರಣೆ ಸಂದರ್ಭದಲ್ಲಿ ಕೂಡ ಇವರ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿರ್ಲಿಲ್ಲ. ಸೊ ಈ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಈ ಪ್ರಶ್ನೆಯನ್ನ ಕೇಳಿದಾಗ ಇನ್ನೂ ಕೂಡ ಅವರು ಅಂದ್ರೆ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿಲ್ಲ, ಫಿಸಿಯೋಥೆರಪಿ ಮಾಡ್ಬೇಕಾ ಅಥವಾ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಅವರ ಕುಟುಂಬಸ್ಥರು ಹಾಗೇನೆ darshan ಅವರು ನಿರ್ಧಾರ ಮಾಡ್ತಾರೆ ಅಂತ. ಆದ್ರೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ darshan ಅವರು ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆಗೆ ಒಳಪಡಲ್ಲ ಅನ್ನೋ ರೀತಿಯಾಗಿ ಉತ್ತರನ ನೀಡಿದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ಅದು ಇಲ್ಲಿ ಪಾಯಿಂಟ್ ಆಗಲ್ಲ, ಯಾಕಂದ್ರೆ ಈಗಾಗ್ಲೇ ನ್ಯಾಯಾಧೀಶರು ಕೊಟ್ಟಿರುವಂತಹ ಟೈಮ್ ಮುಗಿತಾ ಬಂತು.
ಹ್ಮ್
ಸೊ ಹೀಗಾಗಿ ಮಧ್ಯಂತರ ಜಾಮೀನನ್ನ ವಿಸ್ತರಣೆ ಮಾಡ್ಬೇಕಂತ ಇವರು ಒಂದ್ ವೇಳೆ ಮನವಿ ಮಾಡಿದ್ರು ಕೂಡ ಇದಕ್ಕೆ ಎಸ್ ಪಿ ಪಿ ಅವರು ಬಹಳಷ್ಟು ಪ್ರಬಲವಾದ ಮಂಡನೆ ಮಾಡುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಇವರು ಆಸ್ಪತ್ರೆಯಲ್ಲಿ ಕಾಲಹರಣ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳ್ತಾ ಇರುವಂತದ್ದು. ಯಾಕಂದ್ರೆ ಫಿಸಿಯೋಥೆರಪಿ ಕೂಡ ಸರಿಯಾದ ರೀತಿ ಒಳಪಡಿಸಿಲ್ಲ, ಶಸ್ತ್ರಚಿಕಿತ್ಸೆ ಕೂಡ ಮಾಡಿಲ್ಲ. ಹಾಗಾದ್ರೆ ಇಲ್ಲಿವರೆಗೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನ darshan ಅವರು ಪಡೆದ್ರು ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಇಂಪಾರ್ಟೆನ್ಸ್ ಆಗಿರುವಂತದ್ದು ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್.